ಸೊ ಜನಗಳು ಹಂಗೆ ಹೇಳುವಾಗ ಕೆಲವೊಬ್ರು ಅನ್ಕೋತಾರೆ, ನೀನ್ ಚಿಕ್ಕಪೇಟೆ ಕ್ವೀನ್ ಅಂತಾರೆ, ಅನ್ಲಿ ಬಿಡಿ, ನಾನು ಬೆಳೆದ್ ಬಂದಿದ್ದ ಏರಿಯಾ ಅದು ಅನ್ನೋದ್ರಲ್ಲಿ ಏನ್ ನಾಚಿಕೆ ಇದೆ? ಕೆಲಸ ಮಾಡಿದೀನಿ ಅಲ್ಲಿ.
ಓಕೆ.
ಅದ್ರಲ್ಲಿ ಇವಾಗ ಕೆಲಸ ಮಾಡಿದ್ರೆ ನಾನು ಕೆಲಸ ಮಾಡಿದೀನಿ ಅಂತ ಹೇಳೋಕ್ ನಾಚಿಕೆ ಹಾಕ್ಬೇಕು?
ಸೊ ಇವರೇ ಚಿಕ್ಕಪೇಟೆ ಕ್ವೀನ್.
ಚಿಕ್ಕಪೇಟೆ ಕ್ವೀನ್ ಅನ್ಕೊಂಡ್ಲಿ ಬಿಡಿ. ಯಾಕಂದ್ರೆ ಇವಾಗ ನೋಡಿ ಸರ್, ನಾನು ಸೀರಿಯಲ್ ಅಲ್ಲಿ ಮಾಡ್ತಿದ್ದೆ.
ಓಕೆ. ಹಾ. ಹ್ಮ್.
ಇವಾಗ ಪೇಮೆಂಟ್ ಎಲ್ಲೂ ನಾವು ಇಷ್ಟೇ ಅಷ್ಟೇ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ, ಯಾವ ಪ್ರೊಫೆಷನಲ್ ಇದ್ರು.
ಹ್ಮ್. ಹ್ಮ್.
ನಾನು ಯಾವಾಗ ಪ್ರಮೋಷನ್ಸಿಗೆ ಬಂದೆ, ಫಸ್ಟ್ ನಾನು ಪ್ರಮೋಷನ್ ಪೇಮೆಂಟ್ ತೊಗೊಂಡಿದ್ದು ಎಂಟು ಸಾವಿರ ರೂಪಾಯಿ.
ಹ್ಮ್.
ಎಂಟು ಎಂಟು ಸಾವಿರಕ್ಕೆ ಒಂದು ರೆಸಾರ್ಟ್ ಪ್ರಮೋಷನ್ ಮಾಡಿದ್ದೆ.
ಹ್ಮ್.
ಅಲ್ಲಿಂದ ನನಗೆ ಪ್ರಮೋಷನ್ ಜರ್ನಿ ಶುರುವಾಯಿತು. ಸೊ ಪ್ರಮೋಷನ್ ಜರ್ನಿ ಶುರುವಾದಾಗ ನನ್ನ ಫ್ರೆಂಡ್ ಆಶಾ ಅವರೆಲ್ಲ ಹೇಳಿದ್ರು, ನೀನು ಯಾಕೆ ಪ್ರಮೋಷನ್ಸಲ್ಲೇ ಮುಂದುವರಿಬಾರ್ದು, ಇಲ್ಲೇ ನಿನ್ಗೆ ಇನ್ಕಮ್ ಚೆನ್ನಾಗಿದೆ ಅಲ್ಲ, ಯಾಕೆ ಸೀರಿಯಲ್ಸು ಇದಕ್ಕೆ ಹೊಡೆದಾಡ್ತಾ ಇದೀಯಾ ನೀನು ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಆದರೆ ಇನ್ನೊಂದು ಕಡೆಗೆ ಆಸೆ ಇರುತ್ತಲ್ಲ ಸರ್, ನಾನು ಹೋಗ್ಬೇಕಾಗಿತ್ತು ಪ್ರೊಫೆಷನ್.
ಸ್ಕ್ರೀನು ಕಾಣಿಸ್ಕೋಬೇಕು, ರೆಕಗ್ನಿಷನ್ ಚೆನ್ನಾಗಿರುತ್ತೆ, ರೆಸ್ಪೆಕ್ಟ್ಫುಲ್ ಆಗಿರುತ್ತೆ.
ಹಾಂ, ಸೊ ನಾನೇನು ಅನ್ಕೊಂಡೆ, ಇರುತ್ತೆ Of course of course.
Correct.
So ನಾನೇನು ಅನ್ಕೊಂಡೆ, ಪೂರ್ತಿ ಬಿಡೋಕ್ಕಾಗಲ್ಲ, ಬ್ಯಾಲೆನ್ಸ್ ಮಾಡೋಣ ಅನ್ಕೊಂಡೆ. ಬ್ಯಾಲೆನ್ಸ್ ಮಾಡ್ತಾ ಹೋಗುವಾಗ ಡೇಟ್ ಕ್ಲಾಶಸ್ ಆಗ್ತಿತ್ತು. ಅವಾಗ ಏನು ಮಾಡಬೇಕಾಯ್ತು, ನಾನು ಫಿಕ್ಸ್ ಆಗಬೇಕಾಯ್ತು, ಮಾಡಿದ್ರೆ ಇದೇ ಕೆಲಸ ಮಾಡಬೇಕಾಗುತ್ತೆ ಅನ್ನೋ ಥರ ಫಿಕ್ಸ್ ಆಗಬೇಕಾಯ್ತು, ಕಾಲಿಡೋಕ್ಕಾಗಲ್ಲ.
ಸೊ ಎರಡು ದೋಣಿ ಮೇಲೆ ಕಾಲು ಹಾಕಕ್ ಆಗಲ್ಲ.
ಅವಾಗ ಏನಾಯಿತು, ಓಕೆ ಪ್ರಮೋಷನ್ನೇ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಅರೆ ಇಲ್ಲಿವರೆಗೂ ನಾನು ಹೆಮ್ಮೆಯಿಂದ ಹೇಳ್ತೀನಿ ಸರ್, ಯಾವುದೇ ಬೆಟ್ಟಿಂಗ್ ಅಪ್ಲಿಕೇಶನ್ ಪ್ರಮೋಷನ್ ಮಾಡಿಲ್ಲ ಇಲ್ಲಿವರೆಗೂ, ಯಾವುದೂ ಮಾಡಿಲ್ಲ ನಾನು.
ಗುಡ್.
ಎಷ್ಟು ಪ್ರಮೋಷನ್ಸ್ ಮಾಡಿರ್ಬೋದು. ಇವಾಗ ಹೆಂಗಾಗುತ್ತೆ ಅಂದರೆ ಸರ್, ಕೆಲವೊಬ್ರು ಅನ್ಕೋತಾರೆ, ಏ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆಲ್ಲ ಮಾಡ್ಬಿಡ್ತಾರಾ? ಇಪ್ಪತ್ತೈದು ಮೂವತ್ತು ಸಾವಿರ ಒಬ್ರು ತಿಂಗಳ ಸ್ಯಾಲ್ರಿ, ಅದನ್ನ ನಾನು ಒಂದ್ ದಿನಕ್ಕೆ ದುಡಿತೀನಿ ಅಂದ್ರೆ ಗ್ರೇಟ್ ಅಲ್ವಾ ಸರ್?